ಇಲ್ಲಿ ಎಲ್ಲದನ್ನು ದುಡ್ಡಿಂದ ಅಳಿತಾರೆ ಜನ.
ದುಡ್ಡಿಂದ ಅಳಿತಾರೆ, ಮಾತಾಡೋಕ್ಕೂ ದುಡ್ಡು ಕೊಡಬೇಕು, ಎಲ್ಲದಕ್ಕೂ ಸುಳ್ಳು ಸುಳ್ಳು ಜನ ಜಾಸ್ತಿ, ಮೋಸ ಸುಳ್ಳು ಜಾಸ್ತಿ ಇಲ್ಲಿ ಅಂತ.
ಕದೀತಾ ಇದ್ರ
ಓ, ನಾವು ಕಳ್ತನ ಮಾಡಿದೆವು, ನಾವೇನು ಮತ್ತೆ ಸತ್ಯಹರಿಶ್ಚಂದ್ರ.
ಸ್ಪೋರ್ಟ್.
ಇಕೋ ಸ್ಪೋರ್ಟ್ ತಗೋಬೇಕು ಅಂತಲೇ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದ್ದದ್ದು ನಾನು. ನಮ್ಮ ಹತ್ರ ದುಡ್ಡಿಲ್ಲ ಬೇಡ ಬಿಡ್ರಿ ಕೊಡ್ರೆ ಅಂದ್ರು 2009ರಲ್ಲಿ.
ನಾನು ನನ್ನ ತಂಗಿ ಸ್ಕೂಲಿಂದ ಒಂದ್ ದಿವಸ ಮನೆಗೆ ಬರ್ತೀವಿ, ಮನೆಯಲ್ಲಿ ಕಾರ್ ಇದೆ. ಇದು ಹೊಸದು ಅರೌಂಡ್ 80 ಲಕ್ಷ ಇದೆ.
ಇದು ಎಲ್ಲ ಸೋಕಿ ಮಾಡಕ್ ಇವೆಲ್ಲ ನಮ್ಗೆ. ಇದರಲ್ಲಿ ನಾಲ್ಕು ಜನ ಹೋಗಂಗಿಲ್ಲ ಏನಿಲ್ಲ ಅಂದ್ರೆ ಇನ್ನೇ ಏನಕ್ಕೆ ಬೇಕು? What is the use? ನಾವೇನೇನು race ಹೋಗ್ಬೇಕಾ?
ಇಲ್ಲಿ
ಬೆವರು ಸುರಿಸಿ ದುಡಿತಾರಲ್ಲ ಅವ್ರು ಯಾರು ಇಂಥದನ್ನ ಪ್ರಿಫರ್ ಮಾಡಲ್ಲ ಅವ್ರು ಆ ಥರದವರು.
ನಾನು ಹಂಗಾದ್ರೆ ಬೆವ್ರು ಸುರಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ನೀನು ಫ್ಲೈಟಲ್ಲಿ ಬೇರೆ ಹೋಗಿ ಬಂದವಲ್ಲ, ನಮ್ಗೇನಂತ ಇದು ಅನ್ಸಲ್ಲ. ಬಡಬಡ್ರ ಬಡಬಡ್ರ ಅಂತದಲ್ಲ, ಸಾಕು, ಇದಕ್ಕಿಂತ ಫಾಸ್ಟ್ ಹೋಗ್ಬೇಡ ಆ ಥರ.
ಸೊ ನಮ್ಮ ತಂದೆ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಇದು ಒಂದೆರಡು ಎಪಿಸೋಡಲ್ಲಿ ಆಗೋ ಕೆಲಸ ಅಲ್ಲ ಇದು.
ಒಂದೆರಡು ಎಪಿಸೋಡ್ ಅಲ್ಲ, ಇಡೀ ಒಂದು ಸ್ಟೋರಿನೇ ತೆಗಿಬೋದು. ನಾನೇನು ನಿನಗೆ ಒಂದು 1% ಹೇಳಿದ್ದೇನಷ್ಟೇ.
ಹಾ,
ಓ ದಿನ ಲೈಫ್ ಸ್ಟೈಲು ಅವೆಲ್ಲ ಹೇಳ್ಕೊಂತ ಹೋದ್ರೆ ನಾವು ಹುಡುಗರಾಗಿದ್ದೆ ನಾವು ಎಲ್ಲಿ ಕದೀತಿದ್ವಿ, ಹೆಂಗೆ ಹೆಂಗೆ ಮಾಡ್ತಿದ್ವಿ ಅಂತ.
ಕದೀತಾ ಇದ್ರ?
ಓ ನಾವು ಕಳ್ತನ ಮಾಡಿದೆವು, ನಾವೇನು ಮತ್ತೆ ಸತ್ಯಹರಿಶ್ಚಂದ್ರ, ನಾವು ಸೀಬೇಕಾಯಿ ಕದ್ದಿದ್ದೇವಿ.
ಏನ್ ಕಳ್ತನ ಮಾಡಿದ್ರಿ? ಸೀಬೆ.
ಸೀಬೆಕಾಯಿ ಅಲ್ಲಿ ನಮ್ಮೂರಲ್ಲಿ ಒಬ್ಬರು ಅವ್ರು ಹೈಸ್ಕೂಲ್ ಮಾಸ್ಟರ್ ಮನೆ ಅದು, ಅವ್ರ ಮನೇಲಿ ಮಾತ್ರ ಸೀಬೆಕಾಯಿ ಗಿಡ ಬೆಳೆಸಿದ್ರು.
ಹಾ
ಮಧ್ಯಾಹ್ನ ಹೊತ್ತು ಅಯ್ಯಮ್ಮ ಅವ್ರ ಅಮ್ಮ ಇದ್ದದ್ದು, ಅವ್ರು ಮಧ್ಯಾಹ್ನ ಹೊತ್ತು ಮಲಗಿರ್ತಾರೆ. ಆ ಮಧ್ಯಾಹ್ನ ಹೊತ್ತು ಮೆಲ್ಲಕ್ಕೆ ಯಾರಿಗೂ ಗೊತ್ತಿಲ್ದಂಗೆ ಹೋಗಿ 10 ದಿನ ಏನು ಕದಿಯಲ್ಲ, ಯಾವಾಗ ಒಂದು ದಿವಸ ಹಸಿಬೇಕಾಯ್ತಿನ ಹಸಿಗೆ.
ಹಾ ಹಾ. ಸೊ ನಿಮ್ಗೆ ಅಲ್ಲಿ ಬದುಕಿ ಬೆಳ್ದಿ ಇಲ್ಲಿ ಬೆಂಗಳೂರಿಗೆ ಬಂದು ಸೆಟ್ಲ್ ಆದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಲೈಫಲ್ಲಿ? ಏನೋ ಮಿಸ್ಸಿಂಗ್ ಅನ್ನಿಸ್ತಾ? ಇದು ಇಷ್ಟ ಆಯ್ತಾ?
ಇದು ಬೆಂಗಳೂರಿಗೆ ಬಂದು ನಾವು ಸ್ಟಾರ್ಟಿಂಗಲ್ಲಿ ಬೆಂಗಳೂರಿಗೆ ಬಂದಾಗ ಏನಾಗ್ಯದು, ಒಂದು ಸಮುದ್ರದೊಳಗೆ ಬಂದು ಬಿದ್ದಂಗೆ ಆಗ್ಬಿಡೋದು.
ಹಾ,
ಬೆಂಗಳೂರಿಂದ ಆಚೆ ಹೋದ ತಕ್ಷಣ ಸಮುದ್ರದಿಂದ ಮೀನು ಆಚೆ ತೆಗೆದ್ರಾಕತ್ತಲ್ಲ ಉಸಿರು ಕಟ್ಟಿದಂಗೆ, ಆ ಥರ ಅನ್ಸದ್ ನನಗೆ. ಇಲ್ಲಿ ಒಳಗೆ ಬಂದರೆ ಒಂದು ಸಮುದ್ರದಲ್ಲಿ ಬಂದು ಬಿದ್ದುಬಿಡದೇವಿ ಅಂತ ಆಚೆ ಹೋಗ್ಲಂಗೆ
ಈ ಕ್ರೌಡು, ಈ ಜಂಜಾಟ ಇವೆಲ್ಲ ನೋಡಿ.
ಒಂಥರ. ಯಾಕೆಂದ್ರೆ ಇದು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಏನು ಗೊತ್ತಾಗ್ತಿರ್ಲಿಲ್ವಲ್ಲ ನಮಗೆ. ಇಲ್ಲ ರೋಡ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಎಂಥದ್ದು ಇಲ್ಲ. ಎಲ್ಲಿಂದ ಇಲ್ಲಿಗೆ ಹೋಗ್ಬೇಕು ಅಂದ ತಕ್ಷಣ ನಮಗೆ ಇದೇ ಆಗ್ಬಿಡೋದು, ಭಯ ಆಗ್ಬಿಡೋದು, ದಾರಿ ತಪ್ಪಿಬಿಡ್ತೇವಿ, ಮತ್ತು ಮನೆಗೆ ಬರೋಕ್ಕಾಗಲ್ಲ ಅನ್ನೋ ಥರ.
ಹಾ.
ನೀವು ಹುಟ್ಟಿದಾಳಿಂದ ಇಲ್ಲೇ ಬೆಳೆದ್ರಿಂದ ನಿಮಗೆಲ್ಲ ಗೊತ್ತೀಗ, ಬೆಂಗಳೂರಾಗ ಅನ್ಸಲ್ಲ ನಿಮಗೆ.
ಸೊ ಇನ್ನೊಂದೇನಂದ್ರೆ ಮೈನು, ನೀವೆಲ್ಲ ಊರ್ ಕಡೆಯಿಂದ ಬಂದು ನಿಮ್ಮ ಮೆಂಟಾಲಿಟಿಗಳೇ ಬೇರೆ ತರ ಇರ್ತವೆ. ಸೊ ಇಲ್ಲಿ ಬೆಂಗಳೂರಲ್ಲಿ ಹುಟ್ಟು ಬೆಳ್ದಿರೋರ್ ಮೆಂಟಾಲಿಟಿನೇ ಬೇರೆ ಇರುತ್ತೆ. ಯಾಕಂದ್ರೆ ಇಲ್ಲಿ ಎಲ್ಲದನ್ನು ದುಡ್ಡಿಂದ ಅಳಿತಾರೆ ಜನ.
ದುಡ್ಡಿಂದ ಅಳಿತಾರೆ, ಮಾತಾಡೋಕ್ಕೂ ದುಡ್ಡು ಕೊಡಬೇಕು, ಎಲ್ಲದಕ್ಕೂ ಸುಳ್ಳು ಸುಳ್ಳು ಜನ ಜಾಸ್ತಿ, ಮೋಸ ಸುಳ್ಳು ಜಾಸ್ತಿ ಇಲ್ಲಿ.
ಹೌದು,
ಬಟ್ ನಮ್ಮ ಊರ್ ಕಡೆ ಅದಿಲ್ಲ.
ಅವ್ರು ಯಾರಿಗೂ ತಲೆಯಲ್ಲಿ ದುಡ್ಡು ಆಸ್ತಿ ಮಾಡು ಅದೆಲ್ಲ ಏನು ಇಲ್ಲ ತಲೆಯಲ್ಲಿ.
ಅಲ್ಲಿ ಸುಳ್ಳು ಹೇಳೋದು ಇಲ್ಲ, ಏನು ಆ ಥರದ್ದೆಲ್ಲ ಇಲ್ಲ. ಆ ಮೋಸ ಮಾಡೋದು ಫಸ್ಟ್ ಆಫ್ ಆಲ್ ಇಲ್ವೇ ಇಲ್ಲ.
ಹಾ
ಅವ್ರು ಸುಳ್ಳು ಹೇಳಕ್ ಹೋಗಲ್ಲ, ಮೋಸನೂ ಮಾಡ್ದ. ಅವಾಗ ನಮ್ಮ ಕಾಲದಲ್ಲಿ, ಈಗ ಹೆಂಗಿದಾವೋ ಹುಡುಗರು ಅವ್ರಿಗೆ ಗೊತ್ತಿಲ್ಲ.
ಹಾ ಹಾ ಹಾ
ಇವಾಗ ಎಲ್ಲರೂ ಬೆಂಗಳೂರಲ್ಲಿ ಬೆಳೆದು ಹೋಗಿರೋರಲ್ಲ, ಎಲ್ಲ ಹೋಗಿರೋರೆ ಎಲ್ಲರೂ.
ಹಾ, ಇವಾಗೆಲ್ಲ ಬೇರೆ ಬೇರೆ ಕಡೆ ಹೋಗಿ ಕೆಲಸ ಮಾಡ್ತಿದಾರೆ ಪಾಪ.
ಈ ಟಿವಿಗಳು ಬಂದು ಎಲ್ಲ ಸುಳ್ಳನ್ನು ಕಳಿಸಿದಾವಲ್ಲ ಇವು.
ಹಾ
ಜೀವನ ಹೆಂಗಿರುತ್ತೆ ಅಂತದ್ದು ಎಲ್ಲದನ್ನು ಟಿವಿ ನೋಡಿ ಎಲ್ಲರೂ ಎಲ್ಲದೂ ಕಲ್ತ್ಕೊಂಡ್ಬಿಡ್ದಾರೆ ಈಗ. ಅವಾಗ ಯಾವ ಮಾಧ್ಯಮಗಳು ಇರ್ತಿರ್ಲಿಲ್ಲ, ಏನಿಲ್ಲ, ಅಲ್ಲೇ ವಾತಾವರಣ ಇರುತ್ತೆ, ಅದೇ ಥರನೇ ಮಕ್ಕಳು ಬೆಳೆದಿರೋರು.
ಹಾ
ಈ ಟಿವಿ ಬಂದ್ಬಿಟ್ಟು ಸೊಸೈಟಿನಲ್ಲಿ ಏನೇನು ನಡೀತದೆ ಅಂತ ಇಡೀ ಪ್ರಪಂಚನೇ ತೋರಿಸ್ತಾರಲ್ಲ ಇವರು.
ಹಂಗಾಗಿ ಎಲ್ಲ ಫಾರ್ವರ್ಡ್ ಆಗಿದ್ದಾರೆ, ಎಲ್ಲ ಇದಾರೆ, ಎಲ್ಲರೂ ಸುಳ್ಳು ಹೇಳೋದು ಕಲ್ತ್ಕೊಂಡಾರೆ, ಮೋಸ ಪಡೋದು ಕಲ್ತ್ಕೊಂಡಿದ್ದಾರೆ. ಬೆಂಗಳೂರಾಗ ಏನು ನಡೀತತೆ ಎಲ್ಲದು ಅಲ್ಲಿ ಊರುಗಳಲ್ಲೂ ನಡೀತತೆ.
ಬಟ್ ಆದರೂ ನಾನು ಒಂದು ಏನು ನೋಟಿಸ್ ಮಾಡಿರೋದು ನಿಮ್ಮ ಲೈಫಲ್ಲಿ, ನೀವು ಯಾವತ್ತೂ ಚೇಂಜ್ ಆಗಲಿಲ್ಲ, ನಿಮ್ಮ ಒರಿಜಿನಾಲಿಟಿ ಕಲ್ಕೊಳ್ಳಿಲ್ಲ,
ನಾವು ಚೇಂಜ್ ಆಗಲ್ಲ, ನಮ್ಮ ತನವನ್ನು ನಾವು ಬಿಟ್ಕೊಡಲ್ಲ, ನಾವೇನಿದೆಯೋ ಬರಲೂ ಇಲ್ಲ.
ದುಡ್ಡು ಅನ್ನೋದು ತಲೆಗೆ ಬರಲೂ ಇಲ್ಲ ನಿಮಗೆ. ಅದೇ ನನಗೆ ನಮ್ಮ ತಂದೆಯಲ್ಲಿ ಇಷ್ಟ ಆಗೋದು, ಸಿಂಪ್ಲಿಸಿಟಿ, ವೇ ಆಫ್ ಲಿವಿಂಗ್,
ನಮಗೆ ಅವೆಲ್ಲ ಬೇಕಾಗೇ ಇಲ್ಲ. ನಮಗೆ ನೆಮ್ಮದಿ ಶಾಂತಿ ಹಂಗೆ ಬೇಕು.
ನೆಮ್ಮದಿ ನೆಮ್ಮದಿ ಬೇಕು ಒಟ್ಟಿನಲ್ಲಿ.
ಅದು ಟೆನ್ಷನ್ ಮಾಡ್ಕೊಳ್ಳೋದು ಯಾಕೆ? ಅಡ್ಡಾರಿ ಹಿಡಿಯೋದು, ಅವು ಸರಿಯಾಗಿ ಕೈ ಹಿಡೀಲಿಲ್ಲ ಅಂದರೆ ಅವೆಲ್ಲ ಬೈದಲ್ಲಿ ಬದುಕಬೇಕು.
ಹಾಂ,
ಅಡ್ಡಾರಿ ಹಿಡಿಯೋರು 24 ಗಂಟೆ ಬೈದಲ್ಲಿ ಬದುಕ್ತಾರವರು, ಅವ್ರಿಗೆ ನೆಮ್ಮದಿ ಇಲ್ಲ.
100% ಕರೆಕ್ಟ್.
ದೇವ್ರು ಏನು ಎಷ್ಟು ಕೊಡಬೇಕು ಅಂತ ನಮಗೆ ಬರೆದಿರ್ತಾನೋ ಅಷ್ಟು ಅವ್ನು ಕೊಟ್ಟೇ ಕೊಡ್ತಾನೆ. ನಮ್ಮ ಶ್ರಮ ಇರಬೇಕಷ್ಟೆ. ಹಾಗಂತ ಕೂತ್ಕೊಂಡು ಬಿಟ್ಟರೆ ಬಂದ್ಬಿಡ್ತತಿ, ಕೊಡ್ತಾನೆ ದೇವರು ಅಂತ ಕೂತ್ಕೊಂಡು ತಿಂತಾನೆ ಅಂದ್ರೆ ಆಗಲ್ಲ. ನಮ್ಮ ಶ್ರಮ ಇರಬೇಕು, ನಮ್ಗೆ ಎಷ್ಟು ಕೊಡಬೇಕೋ ಅಷ್ಟೊಂದು ದೇವ್ರು ಕೊಡ್ತಾನೆ.
ಕರೆಕ್ಟ್. ಸೊ ನಮಗೂ ನಮ್ಮ ತಂದೆಗೂ ಎಷ್ಟು ವ್ಯತ್ಯಾಸ ಇದೆ ನೋಡಿ.
ಫಸ್ಟ್
ನಾವು ಈ ಬುಟ್ಟಿ ಬೆಳೆದಿರೋದೆಲ್ಲ ಬೆಂಗಳೂರು. ಸೊ ನಮ್ಮ ತಲೆನಲ್ಲಿ ಈ ದುಡ್ಡು ಮಾಡಬೇಕು, ಚೆನ್ನಾಗಿರ್ಬೇಕಂದ್ರೆ ನಮ್ಗೆ ದುಡ್ಡು ಇರಬೇಕು ಅನ್ನೋದೇ ತಲೆಯಲ್ಲಿ ಇರುತ್ತೆ.
ಅದೇ
ಬಟ್ ನಮ್ಮ ತಂದೆಯವ್ರಿಗೆಲ್ಲ ಹಂಗಲ್ಲ, ಚೆನ್ನಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು, ಅದಕ್ಕೆ ದುಡ್ಡೆಲ್ಲ ಬೇಕಾಗಿರೋದು, ದುಡ್ಕೊಂಡು ತಿನ್ನೋಣ.
ಜೀವನ ನೆಮ್ಮದಿಯಾಗಿರ್ಬೇಕು.
ಅವ್ರದ್ದೆಲ್ಲ ಫಾರ್ಮಿಂಗ್ ಲೈಫ್ ಅಲ್ವಾ, ರೈತರು ಇದು.
ನಾವು ಜನಕ್ಕೋಸ್ಕರ ಏನು ಚೇಂಜ್ ಆಗ್ತಿರ್ಲಿಲ್ಲ.
ಹಾಂ
ಸ್ಟಾರ್ಟಿಂಗ್ ಎಲ್ಲರೂ ಹೇಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ಹೇಟ್ ಮಾಡಿ ಈವನ್ ನಮ್ಮ HMಗಳು, ಹೆಡ್ ಆಫ್ the institution ಅವರು ಕೂಡ ಹೇಟ್ ಮಾಡ್ರು. ನಂದು ನೇರ ನುಡಿ, ನನಗೆ ತಳಕು ಬಳಕು ಮಾಡೋಕ್ಕೆ ಬರಲ್ಲ, ನಂದೇನೋ ಬೇಳೆಕಾಳು ಬೇಯಿಸ್ಕೋಬೇಕು ಅಂತ ಅವ್ರ ಹತ್ರ ನಾಟಕಗಳು ಚಮಚಗಿರಿ ಮಾಡೋದು ಅವೆಲ್ಲ ಮಾಡೋಕ್ಕೆ ಬರಲ್ಲ.
ಹ್ಞೂ
ಹಂಗಾಗಿ ಸ್ಟಾರ್ಟಿಂಗ್ ವಿರೋಧ ಮಾಡಿದವರು ಕೂಡ ಎಲ್ಲರೂ ನಾನು ಹೇಳೋದು ಕರೆಕ್ಟ್ ಅಂತ ನನ್ನ ದಾರಿಗೆ ಬಂದ್ಬಿಟ್ಟು ನನ್ನನ್ನೇ ತುಂಬ ಇಷ್ಟಪಡ್ತಾರೆ.
ಹಾಂ.
ಯಾವುದೇ ಹೆಡ್ ಆಫ್ the institution ಅಷ್ಟೇ, ನನ್ನ ಮೇಲೆ ತುಂಬ ಗೌರವ ಅವರಿಗೆ. ನಾವು ಅದಕ್ಕೆ ಎಲ್ಲೂ ಚೇಂಜ್ ಆಗೋಕ್ಕೆ ಹೋಗಿಲ್ಲ, ನಾವೇನಿದಾವೋ ಹಾಗೇ ಇರೋದು.
ಸೊ ಇವತ್ತು ನಾವು ಆಡಿಲಿ ಬಂದಿರೋದ್ರಿಂದ will stick to cars. ತೊಗೊಂಡಾಗಿಂದ ಒಂದೇ ಸರಿ ಅನ್ಸುತ್ತಲ್ಲ ಡ್ಯಾಡ್ ನೀವು ಬಂದಿದ್ದು ನನ್ನ ಜೊತೆ? ಒಂದು ರೌಂಡ್ ಬಂದಿರಿ ಮನೆ ಹತ್ರ, ಮನೆ ಹತ್ರ ಒಂದು ರೌಂಡ್ ಕರ್ಕೊಂಡು ಹೋಗಿದೆ.
ಒಂದು ರೌಂಡ್ ಮನೆ ಹತ್ರ ಅಷ್ಟೇ. ಎದ್ರೆ ಭಯ ಬಿದ್ದುಬಿಟ್ನಲ್ಲ, ನೀನು ನನಗೆ ಹೇಳಿಲ್ಲ ಏನಿಲ್ಲ, ಒಂದೇ ಸರಿ ನೀನು ಆಕ್ಸಿಲೇಟ್ ಕೊಡ್ತಾಗ ನಾ ಭಯ ಆಗೋಯ್ತಲ್ಲ, ಇದು ಫ್ಲೈಟ್ ಥರ ಹಿಂಗೆ ಮೇಲಕ್ಕೆ ಎಗರ್ಬಿಡ್ತಲ್ಲ,
<laughs>
ಒಂದೇ ಸರಿ ಭಯ ಆಗೋಗಿತ್ತದು ಅಷ್ಟೇ.
ಇಲ್ಲ, ಅದು ಆ್ಯಕ್ಚುಲಿ ನಾನು ಮಿಸ್ಟೇಕ್ ಮಾಡಿದ್ದು, ವಯಸ್ಸಾದವ್ರನ್ನ ಕರ್ಕೊಂಡು ಹೋಗೋದು ಒಂಚೂರು.
ಮೊದಲೇ ಹೇಳಿದರೆ ನಾನು ಅವಾಗ ಅದೇ ಹಾರ್ಟ್ ವೀಕ್ ಇರೋದಾದ್ರೆ ಡಮಾರ್ರೆ ಅದು.
ಹಾಂ,
ನನ್ನ ಹಾರ್ಟೇ ಒಂಥರ ಶೇಕ್ ಆದಂಗೆ ಆಗೋಯ್ತು ಒಂಥರನ ಒಂದೇ ಸರಿ. ಬಾಡಿ ಎಲ್ಲ ಆದ
ಸಾರಿ ಸಾರಿ ಡ್ಯಾಡ್, ಅವತ್ತು ಇನ್ಫಾರ್ಮ್ ಮಾಡಬೇಕಾಗಿತ್ತು, ನನ್ನ ತಪ್ಪು, ಜೋಸಲ್ಲಿ ಆಕ್ಸಿಲೇಟರ್ ಕೊಡ್ಬಿಟ್ಟೆ.
ಸಡನ್ ಆಗಿ ನಾನು ಅದಕ್ಕೆ ಬೈದ್ನೆಲ್ಲ ಬಂದು.
ಸೊ ಅದಕ್ಕೇನೆ ಯಾವತ್ತೂ ನಾನು ಡ್ರೈವ್ ಕರ್ಕೊಂಡು ಹೋಗಿಲ್ಲ ನಮ್ಮ ತಂದೆನ. ಪ್ಲಸ್ ನನ್ಗೇನಂದರೆ ನಮ್ಮ ತಂದೆ ಇವತ್ತು ಆಡಿ ಓಡಿಸ್ಬೇಕು. ಸೊ ನಮ್ಮ ಫ್ಯಾಮಿಲಿ ಹಿಸ್ಟ್ರಿ ತೊಗೊಂಡ್ರೆ ನಮ್ಮ ಫಸ್ಟ್ ಕಾರ್ ನಮ್ಮ ತಂದೆ ತೊಗೊಂಡಿದ್ದು ಆಲ್ಟೋ.
ಆಲ್ಟೋ.
ಆಲ್ಟೋ ಯೂಸ್ಡ್, ಅದನ್ನು ಹೊಸದಲ್ಲ. ಏನಕ್ಕೆ ಅಂದರೆ ನಮ್ಮ ತಂದೆ ಕಲಿಬೇಕಾಗಿತ್ತು ಅವಾಗ.
ಕಲಿಬೇಕಲ್ಲ, ಕಲಿಬೇಕಾಗಿತ್ತಲ್ಲ.
ಅದು ಯಾವಾಗ ತೊಗೊಂಡಿದ್ದು ನೀವು? ಎಷ್ಟನೇ? 2009 ಜ್ಞಾಪಕ ಇದೆ.
ಹಾಂ, 2009ರಲ್ಲಿ.
ಯಾಕಂದರೆ ನಾನು ನನ್ನ ತಂಗಿ ಸ್ಕೂಲಿಂದ ಒಂದು ದಿವಸ ಮನೆಗೆ ಬರ್ತೀವಿ, ಮನೆಯಲ್ಲಿ ಕಾರ್ ಇದೆ, ಕಾರ್ ತೊಗೊಂಡ್ವಿ ಅಂತ ಹೇಳ್ತಾರೆ.
2009ಲ್ಲೇ. 2009ಲ್ಲೇ ಅದು ಕಾರ್ ಅನ್ಎಕ್ಸ್ಪೆಕ್ಟಾಗಿ ತಗೊಂಡದ್ದು ನಾನು. ಮೊದಲೇ ಚನ್ನಸಂದ್ರದಲ್ಲಿ ಬಾಡಿಗೆ ಮನೇಲಿ ಇದ್ವಲ್ಲ, ಅವರು ಏನು ನನ್ನ ಮೇಲೆ ಭಾಳ ಪ್ರೀತಿ ಓನರಿಗೆ, ನನಗೇನಾದ್ರು ಒಂದು ಒಳ್ಳೇದು ಮಾಡಬೇಕು ಅಂತ ಅವರು.
ಹ್ಞೂ
ಸುಮ್ಮನೆ ನಾನು ಮಮ್ಮಿ ಸ್ಕೂಟ್ರಲ್ಲಿ ಹೋಗ್ತಾ ಇದ್ವಿ.
ಯಾರು, ರಾಮೇಗೌಡ್ರಾ?
ಅವರು ರಾಮೇಗೌಡರು, ಹೌದು ಹೌದು.
ಹಾಂ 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 ಹಾಂ.
ಸ್ಕೂಟ್ರಲ್ಲಿ ಹೋಗಿದ್ದಕ್ಕೆ ಅವ್ರಿಗೇನೋ ಕಾರಲ್ಲಿ ಓಡಾಡಲಿ ಅನಿಸ್ತೋ ಏನೋ, ಸರ್ ಕಾರ್ ತಗೊಂತೀರಾ, ನಮ್ಗೇನೋ ನಿಮ್ಗೆ ಒಳ್ಳೇದು ಮಾಡಬೇಕು ಅಂತ ಆಯ್ತು ಹಂಗೆ ಕೊಡಿಸ್ತೀನಿ ಅಂತ ಅಂದು.
ಹ್ಞೂ ಹ್ಞೂ
ಅವರು ಕೊಡಿಸಿದ್ದು. ನಮ್ಮ ಹತ್ರ ದುಡ್ಡಿಲ್ಲ ಬೇಡ ಬಿಡ್ರಿ ಕೊಡ್ರಿ ಅಂದ್ರು.
ಹ್ಞೂ
ನಿಮ್ಮ ದುಡ್ಡು ಯಾರು ಕೇಳಿದಾರೆ ಫಸ್ಟ್ ನೀವು ಇಲ್ಲಿಂದ ಕೊಡಂತ್ರಿ ತಗೊಳ್ರಿ ಇದನ್ನ ಅಂತ ಹಂಗೆ ಕರ್ಕೊಂಡೋಗಿ ಹಂಗೆ ಕೊಡಿಸಿದ್ದು. ನನಗೆ ಓಡ್ಸಕ್ಕೆ ಬರಲ್ವಲ್ಲ, ಅದಕ್ಕೆ ನಾನು ತಗೊಂಬರ್ಲಿಲ್ಲ ಅವಾಗ.
ಹಾಂ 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 ಹಾಂ
ಆ ಮನೆಗೆ ಬಂದುಬಿಟ್ಟು ಅವರು MK travels ಅವರು ಮಂಜುನಾಥ್ ಅವ್ರನ್ನ ಕೃಷ್ಣಮೂರ್ತಿ ಕರ್ಕೊಂಡೋಗಿ ಅವರು ಓಡಿಸ್ಕೊಂಡು ಕರ್ಕೊಂಬಂದದ್ದು ನಮ್ಮ ಮನೆಗೆ.
ಹಾಂ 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 ಹಾಂ. ಹೌದಾ?
ಹಾಂ, ಅವರೇ ಕರ್ಕೊಂಬಂದದ್ದಲ್ಲಿ.
ಓ ಹೌದಾ?
ಅವರು ಅದನ್ನ ಫಸ್ಟ್ ಓಡಿಸಿದ್ದ ಕಾರ್ನ. ಆಮೇಲೆ ನಾನು ಡ್ರೈವಿಂಗ್ ಸ್ಕೂಲಿಗೆ ಸೇರಿ ಕಲ್ತ್ಕೊಂಡಿದ್ದು.
ಹಾಂ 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 ಹಾಂ.
ಇದು
ಸೊ ಅದನ್ನ ಎಷ್ಟು ವರ್ಷ ಇಟ್ಕೊಂಡಿದ್ವಿ ನಾವು? 2009 ಇಂದ 2015 ವರೆಗೂ ಅಲ್ಲ?
2015 ಇದನ್ನ ತಗೊಳ್ಳೋವರೆಗೂ, ಅದು ನಮ್ಮದು ಇದಕ್ಕೆ ಈ ಶಿಫ್ಟ್ ತಗೊಳ್ಳೋವರೆಗೂ.
ಸ್ವಿಫ್ಟ್
ಶಿಫ್ಟ್ ತಗೊಳಕರ್ನೇ ಅಲ್ಲ, ಅದನ್ನ ಸುಮ್ಮನೆ ಸರ್ವೀಸಿಗೆ ಹೋದವ್ರು ಇದು ನೋಡಿ, ಇದನ್ನ ತಗೊಂಡದ್ದು ಅನ್ಎಕ್ಸ್ಪೆಕ್ಟೇನೆ.
ಸರ್ವಿಸ್.
ಕಾರ್ ತಗೊಳಕ್ ಹೋದಾರಲ್ಲ ನಾವು.
ಹಾಂ
ಸೊ ಸರ್ವೀಸಿಗೆ ಈ ಆಲ್ಟೋ ತಗೊಂಡೋದಾಗ ಸಾರ್ ಇದಲ್ಲ ಇದಾಗೈತೆ, ಯಾತಕ್ಕೆಲ್ಲ ಹೊಸ ಕಾರ್ ತಗೊಳ್ರಿ ಸಾರ್ ಅಂತ ಅಂದ ಸುಮ್ಮನೆ.
ಹಾಂ
ಹಂಗಂದ ಮೇಲೆ ನಾನು ಸುಮ್ಮನೆ ನೋಡಿದೆ, ಅದು ಬೆಮೆಲ್ ಎಡಿಷನ್ನು ಯುನೀಕ್ ಕಾರಲ್ಲ ಅದು.
ಹೌದು
ಅದು ಬೆಮೆಲಿಂದ ವರ್ಷಕ್ಕೆ ಒಂದೇ ಬಿಡೋದು ಅಂತಂದು.
ಹೌದು,
ಆ ಯುನೀಕ್ ಕಾರ್ ನೋಡಿದ ತಕ್ಷಣ ಅವಲ್ ತಾನು ನಾನು ನಿನ್ನೆ ಫೋನ್ ಮಾಡಿದ್ದು, ದೀಪು ಕಾರ್ ಐತೆ ಬಾರಪ್ಪ ಅಂತ. ನಾವು ಶಿಫ್ಟ್ ತಗೊಳ್ಳೋರು ಅಲ್ವಲ್ಲ, ನಾವು ಇದನ್ನ ತಗೋಬೇಕು ಅಂತ ಇದ್ದದ್ದು.
ಕರೆಕ್ಟ್. ಸೊ ಆಲ್ಟೋ ಸರ್ವಿಸ್ ಬಿಟ್ಟಾಗ ಏನಾಗಿತ್ತು, ಆಲ್ಟೋಗೆ ಏಜ್ ಆಗ್ಬಿಟ್ಟಿತ್ತು. ಸೊ ಇಂಜಿನ್ ಮೌಂಟಿಂಗ್ ಪಾಯಿಂಟ್ಸ್ ಎಲ್ಲ ರಸ್ಟ್ ಹಿಡಿದು ವೀಕ್ ಆಗೋಗಿತ್ತು.
ಹ್ಞೂ
ಸರ್ ಇದು ಇಂಜಿನ್ ಇಷ್ಟರಲ್ಲೇ ಇನ್ನೊಂದು ಸ್ವಲ್ಪ ಕಿಲೋಮೀಟರ್ಸ್ ಓಡಿಸಿದ್ರೆ ನೀವು ಬಿದೋಗೋ ಚಾನ್ಸಸ್ ಇರುತ್ತೆ, ನೋಡಿ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಬಿಡಿ ಅಂತ ಅಂದರು.
ಹಾಂ ಅಂದರು. ನಾವು ಆ್ಯಕ್ಚುಲಿ ಇದು ಫೋರ್ಡ್ ಕಂಪ್ನಿದು ಇಕೋ ಸ್ಪೋರ್ಟ್ ತಗೋಬೇಕು ಅಂತಲೇ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದ್ದದ್ದು ನಾನು.
ಫೋರ್ಡ್ ಇಕೋ ಸ್ಪೋರ್ಟ್. ಹ್ಞೂ
ಅದನ್ನೇ ತಗೋಬೇಕು ಅಂತ ಸ್ವಲ್ಪ ದಿನದಲ್ಲಿ ತಗೊಂತಿದ್ವಿ, ಒಂದು 2 ತಿಂಗಳಲ್ಲಿ ಅದನ್ನ.
ಹ್ಞೂ
ಬಟ್ ಈ ಕಾರ್ ನೋಡಿದ ತಕ್ಷಣ ನಮ್ಗೇನು ಅಂತ ಯುನೀಕ್ ಕಾರ್ ಆಯ್ತಲ್ಲ ಅದು ಸ್ವಿಫ್ಟು ಇಷ್ಟ ಆಯ್ತು ನಿನ್ ಕರ್ಸಿ ಬಿಮಲ್ ಎಡಿಷನ್.
ಹೌದು. ಸೊ ಅದು ಬಿಮಲ್ ಎಡಿಷನ್ ನಿಲ್ಸಿದ್ದು. ಎವ್ರಿ ಇಯರ್ ಮಾರುತಿ ಸುಜುಕಿ ಅವರು ಬಿಮಲ್ ಎಡಿಷನ್ ಅಂತ ಸ್ಪೆಷಲ್ ಆಗಿ ಮಾಡ್ತಾರೆ.
ಹೌದೌದು. ಸ್ಪೆಷಲ್ ಆಗಿ ಅದು 1.25 ಲಕ್ಷ ಜಾಸ್ತಿ ಅದಕ್ಕೆ ಬೇರೆ ಅದೇ ಕಾರ್.
ಅದಕ್ಕೆ ಕಾಸ್ಮೆಟಿಕ್ಸು, ಅಲಾಯ್ಸು, ಆಮೇಲೆ ಕಲರ್ಸು ಅವರೆಲ್ಲ ಒಂಥರ ಫ್ಯಾನ್ಸಿಯಾಗಿ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನನ್ನ ಸ್ವಿಫ್ಟು ನೋಡಿರ್ತೀರ ನೀವು, ಎಷ್ಟೋ ಜನ ಕೇಳಿದ್ರಿ, ಏನು ಬ್ರೋ ನಿಮ್ಮ ಕಾರ್ ಚೇಂಜ್ ಇದೆ, ಏನಾದರೂ ಮಾಡಿಸಿದ್ದೀರಾ ನೀವು ಅಂತ.
ಹ್ಞೂ ಅದು ಯಾರ ಹತ್ರ ಇಲ್ಲ ಬೆಂಗಳೂರಲ್ಲಿ.
ಆ ಕಾರ್ಬನ್ ಫೈಬರ್ ಡಿಪ್ ಪಾರ್ಟ್ಸು ಅವೆಲ್ಲ ಆ ಥರ.
ಹ್ಞೂ ಯುನೀಕ್ ಕಾರ್ ಅದು.
ಸೊ ಯುನೀಕ್ ಕಾರ್ಸು ಅದು ನಾವು ಮಾಡಿಸಿರೋದಲ್ಲ, ಅದು ಇರೋದೇ ಹಂಗೆ, ಅದು ಬಿಮಲ್ ಎಡಿಷನ್ ಕಾರ್ ಅದು.
ಹ್ಞೂ ಅದು ಎಡಿಷನಿಂದ ಬಂದಿರೋದೇ ಹಾಗೆ.
ಸೊ ಅದು ಯಾವಾಗ ನಮ್ಮ ತಂದೆ ಶೋರೂಮಲ್ಲಿ ನೋಡಿದ್ವಿ, ನಾನು ನಮ್ಮ ತಂದೆ ಹೋಗಿದ್ದಾಗ ತುಂಬ ಇಷ್ಟ ಆಗೋಯ್ತು. ಆ ಗ್ರೇ ಕಲರು ತಳ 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 ಅಂತ ಹೊಳೀತಾ ಇತ್ತು ಕಾರು ಒಳಗಡೆ. ಅದೇ ಟೈಮಿಗೆ ನಮ್ಮ ಆಲ್ಟೋದು ಹಿಂಗೆ ಬೇರೆ ಹೇಳಿದ್ರಲ್ಲ, ಸರಿ ಆಯಿತು ನೋಡ್, ಇವರು ಕೊಟೇಶನ್ ಎಲ್ಲ ಹಾಕ್ಸಿದ್ರು.
ತಕ್ಷಣ
ಅದಕ್ಕೇನೇನು ಬೇಕೋ ಫೈನಾನ್ಷಿಯಲಿ ಲೋನ್ ಗೀನೆಲ್ಲ ಮಾತಾಡಿಕೊಂಡು ಡಿಸೆಂಬರ್ 23, 2015 ನಾವು ಕಾರ್ ತೊಗೊಂಡಿದ್ದು ಡೆಲಿವರಿ.
ಹ್ಞೂ ಹ್ಞೂ ಹೌದು.
ಒಳ್ಳೆ ಕಾರ್ ಮಾತ್ರ ಸ್ವಿಫ್ಟು. ಆಲ್ಟೋನು ಅಷ್ಟೇ, ಆಲ್ಟೋನು ಹೆಂಗೆ ಊರುಗಳಿಗೆ ಎಷ್ಟು ಸತಿ ಓಡಾಡ್ಬಿಟ್ಟಿದೀವಿ ಆಲ್ಟೋನಲ್ಲಿ.
ನಾವು ಅದಕ್ಕೆ ಯಾವತ್ತೂ ಅದನ್ನು ಮಾರಲ್ಲ ಆಲ್ಟೋ ಕಾರ್, ಅದು ನಮ್ಮ ಮನೇಲೇ ಇರುತ್ತೆ.
ಆಲ್ಟೋ ಅಲ್ಲ, ಸ್ವಿಫ್ಟು.
ಆ ಶಿಫ್ಟ್ ನಮ್ಮ ಮನೆಯಲ್ಲೇ ಇರುತ್ತೆ.
ಹಾಂ
ಈಗ ನಿಮ್ಮ ರಾಜಣ್ಣ ಚಿಕ್ಕಪ್ಪ ಬೇರೆ ಹಣ ಒಂದು ಕಾರ್ ನೋಡು ಅಂತಂದಾನೆ.
ಹೌದಾ?
ಹಾಂ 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 ನಮ್ಮ ಮನೇಲಿ ಕಾರ್ ನಿಂತ್ಕೋಬೇಕು, ಕಾರ್ ನೋಡೋಣ ಒಂದು.
ಚಿಕ್ಕಪ್ಪ ಕಾರ್ ಓಡಿಸ್ತಾರಂತ. ಈಗ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅದು ಹೇಳಲೇ ಇಲ್ಲ ನಿಮಗೆ, ಅವ್ರು ಇನ್ನೂ ರೈತರು.
ಅವ್ರು ಇನ್ನೂ ಫಾರ್ಮಿಂಗೇ ಮಾಡ್ತಿರೋದು ಊರಲ್ಲಿ. ಸೊ ನಮ್ಮ ಚಿಕ್ಕಪ್ಪ ಬಂದು actually is a farmer cum ಮಾಸ್ಟರ್ ಕೂಡ, ಟೀಚರ್.
Middle school master, government retired ಆದ್ರು ಅವರು. ಹ್ಞೂ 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 ಹೋಗಿದ್ರೆ ಹೋಗತ್ತಾ? ಇಲ್ಲಿ ಹೋಗ್ಬೇಕಿತ್ತು ನೀನು.
ಹೋಗತ್ತೆ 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 ಹೋಗತ್ತೆ, ಏನು ತೊಂದರೆ ಇಲ್ಲ. ಈಗೆಲ್ಲೂ ಟಚ್ ಆಗಲ್ಲ.
ಹಾಂ ಹಾಂ
2015ಅಲ್ಲಿ ಸ್ವಿಫ್ಟ್ ತೊಗೊಂಡ್ಮೇಲೆ ತಾರು 2022 ತೊಗೊಂಡಿದ್ದು.
ಹ್ಞೂ
ಲೆಕ್ಕ ನೋಡಿದ್ರೆ ನಮ್ಮ ತಂದೆ ಯಾವತ್ತೂ ಆಟೋಮೆಟಿಕ್ ಕಾರ್ಸ್ ಓಡಿಸೇ ಇಲ್ಲ.
ಹ್ಞೂ ಓಡಿಸಿಲ್ಲ, ಆಟೋಮೆಟಿಕ್ ಓಡಿಸಿಲ್ಲ.
ಬ್ರ್ಯಾಂಡೆಡ್ ಬಿಡಿ, ಆಟೋಮೆಟಿಕ್ಕೇ ಓಡಿಸಿಲ್ಲ ನಮ್ಮ ತಂದೆ, Only manual. So ನಿಮಗೆ ಏನು ಅನ್ಸುತ್ತೆ ಡ್ಯಾಡ್ ಅಭಿಪ್ರಾಯ?
ಯಾವುದ್ರ ಬಗ್ಗೆ?
ಈಗ ಆಡಿ ತೊಗೊಂಡ್ರೆ ಇದು ಹೊಸದು ಅರೌಂಡ್ 80 ಲಕ್ಷ ಇದೆ.
ಹ್ಞೂ
So what you think about it? ಇದ್ರ ಮೇಲೆ ನಿಮ್ಮ ಹತ್ರ ದುಡ್ಡಿದ್ದಿದ್ರೆ ಇದ್ರ ಮೇಲೆ ಹಾಕ್ತಿದ್ರಾ ನೀವು?
ಇದು ಎಲ್ಲ ಸೋಕಿ ಮಾಡಕ್ಕೆ ಇವೆಲ್ಲ ನಮ್ಗೆ ಏನಕ್ಕೆ ಬೇಕಾಗಿತ್ತು? ನಮ್ಗೆ ಒಂದು ಕಂಪ್ನಿ ಗಿಂಪ್ನಿ ಒಂದು MNC company ನಮ್ಮದೇ ಇಟ್ಟು ಅಷ್ಟು ಸಾಹುಕಾರರಾಗಿದ್ದರೆ ಆವ ಸೋಕಿಗೆ ಅಂತ ತಗೋಬೋದು ನಾವು.
ಹಾಂ,
ನಮ್ಮ ಸುಮ್ಮನೆ ನಮ್ಗೆ ಏನು ನೆಸಿಟಿ ಇದೆ?
ಅಲ್ಲ, ಸಾಹುಕಾರರು ತೊಗೊಂಡ್ರು ಸ್ಟಿಲ್ ಶೋಕಿನೇ.
ಹಾಂ, ಸಾಹುಕಾರ ತಗೊಂಡ್ರೆ ಸ್ಟೋಕಿಗೇನೆ ತಗೊಳ್ಳೋದು ಅವ್ರು, ಇನ್ನೇನಕ್ಕೆ ತಗೊಂತಾರೆ? ಅದು ಇದರಲ್ಲಿ ನಾಲ್ಕು ಜನ ಹೋಗಂಗಿಲ್ಲ ಏನಿಲ್ಲ ಅಂದರೆ ಇನ್ನೇ ಏನಕ್ಕೆ ಬೇಕು? ಇಷ್ಟು ದುಡ್ಡು ಕೊಟ್ಟು what is the use?
Exactly.
ಏನಕ್ಕೆ?
ಸೊ ನಾನು ನಿಮಗೆ ಹೇಳ್ಬೇಕಾಗಿದ್ದು ಇದನ್ನೇ.
ಹಾಂ, ಏನಿದೆ ಇದರಿಂದ ಯೂಸು?
ಸೊ ನಮ್ಮ ತಂದೆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ಪಾಯಿಂಟ್ ಎ ಇಂದ ಪಾಯಿಂಟ್ ಬಿಗೆ ಹೋಗೋಕೆ ಒಂದು ಗಾಡಿ ಬೇಕು. ಅದು ಯಾವ್ದಾದ್ರೆ ಏನು, ಅದಕ್ಕೆ ಕೆಲಸ ಮಾಡಬೇಕು
ಅದೇ ಅಲ್ಲ, ಯಾವುದಾದ್ರೂ ಹೆಂಗೆ ಲಟ್ಕೋಸಿದಾಗಿರ್ಬಾರ್ದು.
ಅಲ್ಲ, ಕಂಡೀಷನ್ ಆಗಿರೋ ಒಂದು ಕಾರ್ ಚೆನ್ನಾಗಿರೋ, ಡೀಸೆಂಟ್ ಆಗಿರೋದು.
ಒಂದು ಒಂದು ಮೀಡಿಯಮ್ ನಮ್ಗಿದ್ರೆ ಸಾಕು, ಕಂಡೀಷನ್ನಾಗ ನಮ್ಗೆ ಕರೆಕ್ಟಾಗಿ ಪಕ್ಕ ಏನು ತೊಂದರೆ ಇಲ್ದಂಗೆ ಕರ್ಕೊಂಡು ಹೋಗಂಗಿರ್ಬೇಕು ಆ ಥರ.
ಸೊ ಆ point A to point B travel ಮಾಡೋಕ್ಕೆ ನಿಮಗೆ 8ರಿಂದ 10 ಲಕ್ಷಕ್ಕೂ ಕಾರ್ ಸಿಗುತ್ತೆ, 10 ಕೋಟಿದು ಕಾರ್ ಸಿಗುತ್ತೆ.
ಹ್ಞೂ ಅದೇ ಅಲ್ಲಿಂದ ಹೋಗ್ಬೇಕು.
ಎರಡೂ ಮಾಡೋ ಕೆಲಸ ಒಂದೇ.
ಹ್ಞೂ
ಬಟ್ ಇದರಲ್ಲಿ ಏನಂದ್ರೆ ಇನ್ನೊಂದು ಸ್ವಲ್ಪ ಲಕ್ಸುರಿ, ಪವರು, ಬ್ರ್ಯಾಂಡು.
ಪವರ್ ಇದೆ. ಈಗ ನಮ್ಮ ಪವರ್ ತಗೊಂಡು ನಾವೇನು ಫಾಸ್ಟಾಗಿ ಎಲ್ಲರೂ ಹೋಗೋದಿದೆಯಾ? ಇಲ್ಲ. ನಾವೇನೇನು ರೇಸ್ ಹೋಗ್ಬೇಕಾ? ಅದು ಅರ್ಜೆಂಟ್ ಹೋಗ್ಬೇಕಾ?
ನಮ್ಮ ತಂದೆ ಅಲ್ಲೆಲ್ಲ ಹೋಗಲ್ಲ, ನಾನು ಹೋಗ್ತೀನಿ, ಅದಕ್ಕೆ ನಾನು ತೊಗೊಂಡಿರೋದು.
ಆ ಥರ ನಿಮಗೆ ಅದು ಬೇಕು. ಹಂಗೆ ನಿಮ್ಮ ಹುಡುಗರು ನಿಮಗೆ ಆ ಥರ ಎಲ್ಲ ಕ್ರೇಜ್ ಇರುತ್ತೆ, ನಿಮಗೆ ಇದ್ರ ಬೇಕು. ಅಲ್ಲಿ ಒಂಥರ ಎಲ್ಲರೂ ಎಳೆ ಇಲ್ಲ ಅಂದರೆ, ಈಗ ನಮ್ಮದೇ ಆಲ್ಟೋ ಕಾರಿಂದ ಧರ್ಮಸ್ಥಳದಿಂದ ಬರುವಾಗ ಅದೊಂದು ಕಡೆ ಒದ್ದಾಡ್ತಾ ಹತ್ತಾಕೆ ಘಾಟ್ ಸೆಕ್ಷನ್ನಲ್ಲಿ, ಅಂಥ ಟೈಮಲ್ಲಿ ಪವರ್ ಕಾರ್ ಬೇಕು ಅಂತ ಅದಕ್ಕೆ ನಾವು ಈ ಶಿಫ್ಟ್ ಈ ಥರ ಪವರ್ ಇರೋದು ತಗೊಂಡದ್ದು.
ಹಾಂ, ಹೌದು. ಹಾಂ,
ಅಷ್ಟು ಸಾಕು ನಮಗೆ ಅವಾಗ. ತಾರು ಅಷ್ಟೇನೆ, ಎಲ್ಲ ಸಿಗಾಕ್ಯಂತವಿ ನಿಲ್ತವಿ ಅನ್ನೋ ಪ್ರಶ್ನೆನೇ ಬರಲ್ಲ. ಒಂದ್ಸರಿ ನಮ್ಗೆ STD ಶಿವಣ್ಣರ ಕಾರಲ್ಲಿ ಹೋಗಿ ಅದು ಅದೇ ಜೆನ್ನು ಆ ರೋಡು ಆ ಕಡೆ ಈ ಕಡೆ ಹಳ್ಳ ಆಗಿದೆ, ಮಧ್ಯದಲ್ಲಿ ಇದಿದೆ, ಮಳೆ ಬಂದು ಅದು ಬಂಪರ್ಗೆಲ್ಲ ತಾಕ್ತತಿ, ಕಾರ್ ಮುಂದಕ್ಕೆ ಹೋಗಂಗಿಲ್ಲ, ಅಂತ ಕಡೆ ತಳ್ಳು
ಎಲ್ಲಿ ಹೋದ್ರು ಸೇಫ್ ಅದು. ಜೆನ್ ಜೆನ್ ಜೆನ್. ಓ, ಇದು ಹಂಪು. ಹಾಂ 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 ಹಾಂ. ಅದರಲ್ಲೇ ನಾವು 5 ಜನ ಏನೋ ಹೋಗ್ಬಿಟ್ಟಿದ್ವಿ ಅನ್ಸುತ್ತೆ ಅವಾಗ.
ಅಂಥದ್ದೆಲ್ಲ ನೋಡಿದಾಗ ಈ ತಾರ್ ಅಂಥದ್ದು ಬೆಸ್ಟು ಅನ್ಸತ್ತೆ ಹಂಗೆ ಆ ಥರ.
ಪರ್ಪಸ್.
ಎಲ್ಲೋದ್ರೂ ಹೋಗಿ ಬರ್ತವೆ, ಏನು ತೊಂದರೆ ಆಗಲ್ಲ ಅಂತ ಆತ ಅಷ್ಟು ಸಾಕು ನಮಗೆ ಅನ್ನೋ ಥರ. ನಮಗೆ ತಾರು ಇಷ್ಟದವಲ್ಲ ಆ ಥರದವು ಸಾಕು ನಮಗೆ.
ಎನಿ ಡೇ ಸ್ಟಿಲ್ ನೀವು ಇದನ್ನೆಲ್ಲ ಪ್ರಿಫರ್ ಮಾಡಲ್ಲ, ಈ ಥರ ಇಷ್ಟು ಕಾಸ್ಟ್ಲಿ ಕಾರ್ಸ್ ಎಲ್ಲ ನೀವು ಯಾವುದು ತಗೊಳ್ಳಲ್ಲ.
ಇಲ್ಲ ಇಲ್ಲ, ಇಷ್ಟು ಕಾಸ್ಟ್ಲಿ ಕಾರು ಏನಕ್ಕೆ ಪ್ರಿಫರ್ ಮಾಡಕ್ಕೆ ಹೋಗೋಣ ಸುಮ್ಮನೆ.
ಸುಮಾರು ಜನ ಹಿಂಗೆ ಸ್ನೇಹಿತರೆ ಲೈಫಲ್ಲಿ.
ಆಮೇಲೆ ಬೆವರು ಸುರಿಸಿ ದುಡಿತಾರಲ್ಲ ಅವ್ರು ಯಾರು ಇಂಥದನ್ನ ಪ್ರಿಫರ್ ಮಾಡಲ್ಲ ಅವ್ರು ಅಂಥವ್ರು.
ಹಾಂ,
ಆ ಥರದವರು.
ನಾನು ಹಂಗಂದ್ರೆ ಬೆವರು ಸುರಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ನೀನು ವಿಡಿಯೋ ಮಾಡೋಕ್ಕೆ ಅದಕ್ಕೆ ಅಂತ ತಗೊಂಡಿದ್ದೀಯ, ನೀನು ನಿಂದು ಪ್ರೊಫೆಷನ್ ಮಾಡ್ಕೊಂಡಿದ್ದೀಯ ಇದನ್ನ. ಗಾಡಿ ಓಡಿಸೋದು ನಿಂದು ಪ್ರೊಫೆಷನ್, ಇದು ಅನ್ನ ಕೊಡ್ತಾ ಇತ್ತು ನಿನಗೆ, ಅದಕ್ಕೆ ತಗೊಂಡಿದ್ದೀ ನೀನು.
ಹೌದೌದು, ನಿಜ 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 ನಿಜ. ಅದ್ರಲ್ಲಿ ಸುಳ್ಳು ಹೇಳಕ್ ಏನಿಲ್ಲ.
ತಗೊಂಡಿರೋದು ಅದಕ್ಕೆ, ಇಲ್ದಿದ್ರೆ ನೀನು ಯಾಕೆ ತಗೊಳಕ್ ಹೋಗಿದ್ದಿದ್ನ? ಸುಮ್ಮನೆ ಯಾರು ತಗೊಂತ ಇರಲಿಲ್ಲ.
100% ನಾನು ತಗೋತಾ ಇರ್ಲಿಲ್ಲ.
ಇದು ನಿನ್ನ ಪ್ರೊಫೆಷನ್ ಆಗಿದೆ, ಇದು ನಿನಗೆ ಅನ್ನ ಕೊಡ್ತಾ ಇದೆ, ಅದಕ್ಕೆ ಮಾಡ್ತಾ ಇದೀಯ.
ನನ್ಗೇನು ಯೂಸ್ ಇದೆ ಡೆಡ್.
ಬೇರೆ ಹಂಗೆ ಸೋಕಿಗೆಲ್ಲ ನೀನು ಮಾಡ್ತಾ ಇರೋದು. ಆ ಕೋಟ್ಗಳು ತಗೊಳ್ಳೋದ್ರಿಂದ ಅವ್ರಿಗೇನು ದುಡ್ಡು ಬಿದ್ದಿರ್ತತಿ, ಇರಲಿ ಅಂತ ಮತ್ತೆ ಅಂಥವು ತಗೊಂತಾರೆ. ಆ ಥರದ ಜನ ಹಂಗೆ ತಗೊಳ್ಳೋದು ಅಂದರೆ, ಕೆಲವ್ರು ಕಂಪ್ನಿಗಳು ಇಟ್ಕೊಂಡಿರ್ತಾರೆ, ಈ ವರ್ಕರ್ಸ್ ಬೆವ್ರು ಹರ್ಸರು ವರ್ಕರ್ಸು, ಅವ್ರ ಚರ್ಮ ಸುಲ್ದು ಬಿಟ್ಟು ಇವ್ರದ್ದು ದುಡ್ಡು ಮಾಡಿರ್ತಾರೆ ಆಸ್ತಿನ, ಮತ್ತು ಅಂಥವ್ರು ಆ ಥರ ದುಡ್ಡಿನವ್ರು ತಗಂತಾರಂಥವನ್ನೆಲ್ಲನ.
ಹೌದು.
ಎಲ್ಲರೂ ಆದಿರ್ದೆ ಎಷ್ಟು ಪರ್ಸೆಂಟ್ ಇದ್ದಾರೆ ಆ ಥರ ಸಾವ್ಕಾರರು? 1 or 2% ಅಷ್ಟೇ.
ಹೌದು.
ಇನ್ನೆಲ್ಲ ನಾರ್ಮಲ್ ಮಿಡ್ಲ್ ಕ್ಲಾಸು, ಮಿಡ್ಲ್ ಕ್ಲಾಸ್ನವ್ರು ಹಂಗೆ ನಮಗೆ ಅದನ್ನು ಪ್ರಿಪೇರ್ ಮಾಡ್ತೀವಿ ನಾವು.
ಬಟ್ ಒಟ್ನಲ್ಲಿ ನಿಮ್ಗೆ ಯಾವತ್ತೂ ಅನ್ಸೇ ಇಲ್ಲ ಅಲ್ವಾ ಈ ಥರ ಎಲ್ಲ ಕಾರಲ್ಲಿ ಓಡಾಡ್ಬೇಕು ನಾನು?
ಓಡಾಡಬೇಕು ಅಂತ ಅನಿಸಿದ್ರು ನಮ್ದು ಆಸೆನೂ ನಮಗೆ ನಿಲ್ಕೋ ಹಂಗಿರ್ಬೇಕು. ನನಗೆ ಏನೇನೋ ಆಸೆ ಕತಿ ಅಂತ ನಮಗೆ ಎಟಕದೇ ಇರೋದೆಲ್ಲ ಆಸೆ ಪಟ್ಟರೆ ಮನ್ಸಿಗೆ ನೋವು. ಅವಾಗ
ಗೋಪ್ರೋ ಓವರ್ ಹೀಟ್ ಆಗ್ತಾ ಇದೆ ಒಳಗಡೆ, ಕ್ಯಾಬಿನ್ ಒಳಗಡೆ ಇದೆಯಲ್ಲ, ಆಫ್ ಆಗ್ಬಿಟ್ಟಿತ್ತು. ಸೊ ಈಗ ನಾವು ಸ್ವಲ್ಪ ಖಾಲಿ ರೋಡ್ಸ್ಗೆ ಬಂದಿದ್ದೀವಿ.
ಜಾಸ್ತಿ ಇದು ಹೋಗ್ಬೇಡ.
<laughs> ಇಲ್ಲ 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 ಇಲ್ಲ. ಸೊ ರಿಯಾಕ್ಷನ್ ಅಂತೂ ಸಿಕ್ಕಲ್ಲ ಬಿಡಿ, ಯಾಕಂದರೆ ಫಸ್ಟ್ ಟೈಮ್ ನಾನು ಕರ್ಕೊಂಡು ಹೋಗಿದ್ದಾಗ ಪ್ರಾಬ್ಲಮ್ ಕ್ಯಾಪ್ಚರ್ ಮಾಡಿರೋ ರಿಯಾಕ್ಷನ್ ಸಿಕ್ಕಿರೋದು.
ಹಾಂ, ಇವೆಲ್ಲ ಫಿಕ್ಸ್ ಆಗಿಬಿಡ್ದಾವಲ್ಲ, ನಮ್ಗೆ ಅಲ್ಲೇ ಗೊತ್ತಾಗ್ಬಿಡೋದಲ್ಲ ಎಕ್ಸ್ಪೀರಿಯನ್ಸ್ ಇದ್ರದ್ದು.
<laughs> But you can feel free to scold me dad.
ಅವತ್ತು ಹಿಂಗೆ ಹಿಂಗೆ ಇರುತ್ತೆ.
ಜಾಸ್ತಿ ಭಯ ಅನ್ಸಿದ್ರೆ ಹೇಳ್ರಿ ಇರೋದನ್ನ.
ಇಲ್ಲ, ನಾನು ಸ್ಲೋ ಮಾಡು ಅಂತ ಹೇಳ್ತೀನಿ ತಗೋವಾಗ. ಸ್ಲೋ ಮಾಡು ಅಂದ ತಕ್ಷಣ ಸ್ಲೋ ಮಾಡಷ್ಟೇ.
ಸರಿ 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 ಸರಿ.
ಫ್ಲೈಟಲ್ಲಿ ಬೇರೆ ಹೋಗಿ ಬಂದವಲ್ಲ, ನಮಗೇನಂತ ಇದು ಅನ್ಸಲ್ಲ. ಅದೇ ಸ್ಟಾರ್ಟಿಂಗ್ ಸ್ವಲ್ಪ ಲಿಫ್ಟಲ್ಲಿ ಹೋದಂಗಾಯ್ತು, ಈಗ ಏನು ಅನ್ಸಲ್ಲ.
ಹಾಂ,
ಸಾಕು, ಇದಕ್ಕಿಂತ ಫಾಸ್ಟ್ ಹೋಗ್ಬೇಡ.
<laughs> ಇದಕ್ಕೆ ನಾಳಿದ್ದಕ್ಕೆ 80 ಲಕ್ಷ ಕೊಡೋದು ಇದಕ್ಕೇನೆ.
ತಕ್ಷಣ ಇದೇನು ತಕ್ಷಣ ಇದಾಗುತ್ತೆ. ಕಿವಿಯೆಲ್ಲ ದಬಾಕೊಂಡಂಗೆ ಆಗ್ಬಿಡ್ತಾವ ಸೌಂಡಿಗೆ.
<laughs>
ಇದ್ರದ್ದು ಸೌಂಡ್ ಪಟ್ ಪಟ್ ಅನ್ನೋದು ಇದೆಲ್ಲ ಫ್ಲೈಟಿನ ಥರನೇ. ಫ್ಲೈಟಲ್ಲಿ ಇಷ್ಟೇ ಈ ಥರ ಸೌಂಡ್ ಪಟ್ ಪಟ್ ಅನ್ನೋದು ಅವರು.
ಹೌದಾ?
ರೆಕ್ಕೆಗಳು ಇದು ಮಾಡ್ತಿರ್ತಾರಲ್ಲ ಆವಾಗ.
ಇದು ಅವ್ರು ಟ್ಯೂನಿಂಗ್ ಅಲ್ಲಿ ಮಾಡಿರೋದು ಸೌಂಡು. ನಾನು ಆಕ್ಸಿಲೇಟರ್ ಬಿಟ್ಟಾಗೆಲ್ಲ ಪಟ್ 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 ಅಂತ ಸೌಂಡ್ ಬರುತ್ತೆ ನೋಡ್ರಿ
ಅಲ್ಲಿ ಅವ್ರದ್ದು ಇದ್ರದ್ದು ಪಟ್ ಪಟ್ ಅಂತತಿ.
ನೋಡ್ರಿ ಇವಾಗ. ಹಾ, ಸೊ ಇದರಲ್ಲಿ ಗೇರ್ ಚೇಂಜ್ ಮಾಡೋದು ನಾವು ಕೈಯಲ್ಲೇ ಮಾಡ್ಕೋಬಹುದು ಬೇಕಂದ್ರೆ.
ಹಾಂ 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 ಹಾಂ
ಇಲ್ಲಿದೆ ನೋಡಿ ಎರಡು ಬಟನ್. ಇವಾಗ ಡೌನ್ ಮಾಡ್ಬೇಕಂದ್ರೆ ಹಿಂಗೆ ಜಸ್ಟ್ ಒಂದು ಬಟನ್ ಥರ ಆಯ್ತು ನೋಡ್ರಿ.
ಹಾಂ
ಇಲ್ಲಿ ಇವಾಗ ಥರ್ಡ್ ಗೇರು
ಹಾಂ. ಅಲ್ಲ, ಗೇರ್ ಸಿಸ್ಟಮ್ ಎಲ್ಲ ಆಟೋಮೆಟಿಕ್ ಅಂದಲ್ಲ, ಅದಕ್ಕೇನೆ.
ಆಟೋಮೆಟಿಕಲ್ಲೂ ಪ್ಯಾಡಲ್ ಶಿಫ್ಟ್ ಆಪ್ಷನ್ ಕೊಟ್ಟಿದ್ದಾನೆ, ನಮಗ್ ಬೇಕಾದಂಗೆ ಶಿಫ್ಟ್ ಮಾಡ್ಕೋಬಹುದು ಬಟನ್ಸು.
ಹಾಂ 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 ಹಾಂ
ನೋಡ್ರಿ ಇವಾಗ ಥರ್ಡ್ ಗೇರ್ ಅಲ್ಲ, ಈ ಕಡೆ ಬಟನ್ ಅಂತೀನಿ ನೋಡ್ರಿ.
ಹಾಂ.
ಇದು ಫೋರ್ತ್ ಗೇರು, ಫಿಫ್ತ್ ಗೇರು.
ಇದೆಲ್ಲ
6 ಗೇರು.
ಸುಮ್ಮನೆ ಹಿಂಗಂತ ಇದೀಯಾ?
ಸುಮ್ಮನೆ ಬಟನ್ ಒತ್ತಿದ್ರಾಯ್ತು. ನೋಡ್ರಿ ಇಲ್ಲಿ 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 ಸ್ಟೇರಿಂಗ್ ಕೆಳಗಡೆ ಇದೆ ನೋಡ್ರಿ.
ಎಲ್ಲೈತೆ ಬಟನ್ಸ್ ಎಲ್ಲೈತದು? ಅಲ್ಲಿ ಅಲ್ಲಿ ಅಲ್ಲಿ.
ಹಾ, ಸೌಂಡ್ ಎಲ್ಲ ಹೆಂಗ ಅನ್ಸುತ್ತೆ ಕಾರ್ದು?
ಚೆನ್ನಾಗಿದೆ ಸೌಂಡು, ಕಿರಿಕಿಲ್ಲ, ಕಿರಿಕ್ ಥರ ಸೌಂಡ್ ಅಲ್ಲ, ಚೆನ್ನಾಗಿದೆ ಸೌಂಡ್ ಏನು.
ಮಜಾ ಅನ್ಸುತ್ತೆ, ಇರಿಟೇಟ್ ಆಗಲ್ಲ.
ಇರಿಟೇಟ್ ಆಗಲ್ಲ
ನೋಡ್ರಿ, ಈ ಟೋಲಲ್ಲಿ ಮುಂಚೆ ಇಲ್ಲಿ ಟಚ್ ಆಗೋದು, ನಾನು ಸೈಡಲ್ಲಿ ತಗೋಬೇಕಾಯ್ತು, ಆ ಕಡೆ ಹೋಗ್ಬೇಕಾಗಿತ್ತು.
ಇದ್ರ. ಹಾಂ ಹ್ಞೂ ಹ್ಞೂ
ಇವಾಗ ಎಲ್ಲೂ ಟಚ್ ಆಗಲ್ಲ,
ಹ್ಞೂ ಇವಾಗ ಟಚ್ ಆಗಲ್ಲಲ್ಲ, ಟಚ್ ಆಗಲ್ಲ ಅಂದ್ಬಿಡ್ತದೆ. ಇಲ್ಲಿ ಯಾರು ಕುತ್ಕೊಂಡಿಲ್ಲ, ಆನೆ ಆಟೋಮೆಟಿಕ್,
ಇದು ಆಟೋಮೇಟೆಡ್ ಆಗುತ್ತೆ.
ಅದಕ್ಕದೇ ಆನ್ ಆಗುತ್ತೆ. ಗೋ.
ತಳ್ಳೋದು ಹೆಂಗ್ ತಳ್ಳುತ್ತೆ,
ಅದೇ ಹಿಂಗೆ ಎತ್ತು ಬಿಡುತ್ತೆ ಹಿಂಗೆ.
ಎಳ್ದು ಬಿಸಾಕ್ಬಿಡುತ್ತಲ್ಲ
ಹಾಂ, ಆ ಬುಲೆಟ್ ಬೈಕ್ ಥರ ಬಡ್ಬಡ್ರ್ ಬಡ್ಬಡ್ರ ಅಂತತ್ತಲ್ಲ ಬಿಟ್ಟಾಗ,
ನೋಡ್ರಿ.
ಅದೇ ಬಿಟ್ಟಾಗ ಬಡ್ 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 ಅಂತ. ಕಂಟ್ರೋಲಿಂಗ್ ಸಖತ್ ಇರುತ್ತಲ್ಲ, ಸಖತ್ ಬ್ರೇಕ್ ಕೊಡ್ತಾಕ ಇಮಿಡಿಯೇಟ್ ಕಂಟ್ರೋಲ್ ಆಕತ್ ಗಾಡಿ.
ಹಾ, ಬ್ರೇಕು, ಸ್ಟೆಬಿಲಿಟಿ ಫುಲ್ ಡೌನ್ ಇದೆಯಲ್ಲ, ಸೊ ಬೇಗ ಗ್ರಿಪ್ ಸಿಕ್ಬಿಡುತ್ತೆ.
ಹ್ಞೂ ಹಾಂ ಹಾಂ
ಕಾರ್ನರಲ್ಲೂ ಅಷ್ಟೇ, ಗಾಡಿ ಜಾಸ್ತಿ ಹಿಂಗ್ ವಾಲಲ್ಲ.
ಹ್ಞೂ ಅದೇ ಹೈಟ್ ಇಲ್ಲಲ್ಲ ಗಾಡಿ, ಹೈಟ್ ಇಲ್ಲದೆ ಇರೋದ್ರಿಂದ ಹಂಗೆ ತೇಲ್ಕೊಂಡು ಹೋದಂಗೆ ಆಗುತ್ತೆ, ಹಂಗೆ ಜಾರ್ಕೊಂಡು ಹೋದಂಗೆ.
ಹಾ, ಅದೇ ಅದೇ ರೋಲ್ ಕಮ್ಮಿ.
ಅದೇ ಇವಾಗ ಅಷ್ಟು ಕಂಡೀಷನಲ್ಲಿ ಇರೋದ್ರಿಂದ ಅಷ್ಟು ಕಾಸ್ಟ್ಲಿ. ನಮ್ಮ ಶಿಫ್ಟ್ ಎಲ್ಲ ಈ ಫಾಸ್ಟಲ್ಲಿ ಸಡನ್ನಾಗಿ ಹಂಗೆ ನಿಲ್ಸಾಕೆ ಮಾಡೋಕೆ ಆಕತ್ತಾ?
ಒಂದು ಕಾರ್ಗೆ ಎಷ್ಟು ಪವರ್ ಇರುತ್ತೋ ಅಷ್ಟು ಎಕ್ವಿಪ್ಮೆಂಟ್ ಕೊಡ್ತಾರೆ.
ಅದೇ ಅದೇ ಅಷ್ಟು ಕೊಟ್ಟಿರ್ತಾನೆ, ಅದೇ ಹೇಳಿದ್ನಿ.
ಹಾ, ಸೊ ಡಾರ್ಲಿಂಗ್ಸ್, ಇವಾಗ ಒಂದು ಕ್ವಿಕ್ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ. ಬ್ರೇಕ್ಫಾಸ್ಟ್ ಆದ್ಮೇಲೆ ನಮ್ಮ ತಂದೆ ಓಡಿಸ್ತಾರೆ ಆಡಿ.
KI Nandi ಉಪಚಾರ ಇಲ್ಲ ಐತಾ ಇದು?
ನಿಲ್ಸೋದು ಜಾಗನೇ ಕೊಟ್ಟಿಲ್ವಾ
ಏನಷ್ಟೊಂದು.
ನೋಡೋಣ. ಎಂಟ್ರೆನ್ಸ್ ಅಲ್ಲೇ ಕೊಟ್ಬಿಟ್ಟವ್ರೆ ಪಾರ್ಕಿಂಗ್. Breakfast with daddy.